ಹಿಂದೆ ಎರಡು ತಿಂಗಳ ಹಿಂದೆ, ಮೂರು ತಿಂಗಳ ಹಿಂದೆ ನೋಟಿಸ್ ಕೊಟ್ಟಂಥ ಕಾಲದಲ್ಲಿ ನಾನು ಮಾತನ್ನು ಹೇಳಿದ್ದೆ. ಪಕ್ಷ ಏನೇ ನಿರ್ಣಯ ತೆಗೆದುಕೊಂಡು ಸ್ವಾಗತಿಸ್ತೀನಿ ಅಂತೇಳಿ ಅದೇ ಮಾತನ್ನು ಇವತ್ತು ಹೇಳ್ತೀನಿ. ಆದರೆ ಯಾಕಾಗಿ ಮಾಡ್ತು, ಯಾರಿಗೆಲ್ಲ ಮಾಡ್ತು, ಯಾವ ಉದ್ದೇಶಕ್ಕೆ ಮಾಡ್ತು, ಇದು ಮಾತ್ರ ನನಗೊಂದು ಪ್ರಶ್ನೆ ಆಗಿ ಉಳಿದಿದೆ. ಅದು ಅವ್ರಿಗೆ ಪ್ರಶ್ನೆ ಆಗದಿದ್ದೇ ಇರ್ಬೋದು, ನನಗೊಂದು ಪ್ರಶ್ನೆ ಆಗಿ ಉಳಿದಿದೆ. ಅದಕ್ಕೆ ಸೂಕ್ತ ಸಂದರ್ಭದಲ್ಲಿ ಮಾತನಾಡ್ತೀನಿ.
ಈ ಹಿಂದೆ ನೋಟಿಸ್ ಮಾಡಿದಂಥ ಸಂದರ್ಭದಲ್ಲಿ
ಸರಿ ತಕ್ಕಂಥ ಅವರಿಗೆ ಸರಿಯಾಗ್ತಕ್ಕಂಥ ಉತ್ತರ ಕೊಡೋದಕ್ಕೆ ನನ್ನ ಕಡೆ ಆಗೋದಿಲ್ಲ. ನನಗೆ ಸರಿಯಾದಂಥ ಉತ್ತರ ಅದು ಅನ್ಸಿದ್ರೆ ಏನು ಅನ್ಸಿದೆ, ಅದಕ್ಕೆ ಏನು ಸ್ಥಿತಿ ಇದೆ ಅದನ್ನು ಉತ್ತರಿಸಿದ್ದೀನಿ.
ಈ
ನಾನು ಎಂದೂ ಹೇಳ್ಕೊಳ್ಳಿಲ್ಲ, ಇವತ್ತು ಹೇಳೋದಿಲ್ಲ.
ಈ ಹಿಂದೆ ನೀವು ಬಿಜೆ.
ಅಂತ ಘಟನೆ ನಾವು ಲಿಖಿತವಾಗಿ ಕೊಟ್ಟಿರ್ತಕ್ಕಂಥ ಉತ್ತರ, ಅದಕ್ಕೆ ಅವ್ರು ತೆಗೆದುಕೊಂಡಂಥ ನಿರ್ಣಯ, ಅದಕ್ಕೆ ಉತ್ತರ ಬಹುತೇಕ ಇವತ್ತು ನಮ್ಮ ಮೇಲೆ ಕ್ರಮ ತೆಗೆದುಕೊಂಡಂಥ ಉಚ್ಚಾಟನೆ ಅಂತ ಅಂದ್ಕೊಂಡಿದ್ದೇವೆ. ಗೊಂದಲ ಇಲ್ಲ, ನಮ್ಮ ಕಾರ್ಯಕರ್ತೆ ಸ್ಪಷ್ಟತೆ ಇದೆ. ನಮ್ಮ ಸಾಹೇಬರು ನಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾರೆ. ನಮ್ಮ ಸಾಹೇಬರು ನಮ್ಮನ್ನು ನಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಹಿಂದೇಟು ಹಾಕೋದಿಲ್ಲ. ನಮ್ಮ ಸಾಹೇಬರು ಯಾವಾಗೂ ನಮ್ಮ ಜೊತೆಗೆ ಇರ್ತಾರೆ. ಈ ನಂಬಿಕೆ ಯಾವಾಗೂ ಇತ್ತು, ಇವತ್ತು ಇದೆ, ಮುಂದುವರಿಯುತ್ತೆ. ಗಂಟೆಗೆ ರಿಸಲ್ಟ್ ತೊಗೊಂಡು ಮೂರು ಗಂಟೆಗೆ ಅಡ್ಮಿಷನ್ ಮಾಡೋದಕ್ಕಾಗೋದಿಲ್ಲ. ಯಾವುದಕ್ಕೂ ಸಮಯ ಬೇಕಾಗತ್ತೆ. ಒಂದು ಕಾ ರಾಜಕಾರಣದ ನಿರ್ಣಯ ಅಂದರೆ ಒಂದು ದಿವಸ ನಿರ್ಣಯ ಅಲ್ಲ. ಆ ನಿರ್ಣಯವನ್ನು ನಮ್ಮ ಬೆಂಬಲಿಗರು, ನಮ್ಮ ಫಾಲೋವರ್ಸು ಪರ್ಮನೆಂಟ್ ಆಡಳಿತ ಪಾರ್ಟಿ ಎಮ್ ಎಲ್ ಎ ಆಗೋದಕ್ಕಾಗೋದಿಲ್ಲ.
ಕ್ಷೇತ್ರದ
ಆ ಸತ್ಯ ಸಂಗತಿ ನಿಮಗೆ ಗೊತ್ತಿದೆ.
ಸರಿ, ಕಾಂಗ್ರೆಸ್.
ಅಲ್ವಾ?
ನಮಸ್ತೆ. ಇವಾಗ ಬಿಜೆಪಿಯಿಂದ ಶಾಸಕ ಶಿವರಾಮ್ ಹೆಬ್ಬಾರ್ ಅವರನ್ನ ಉಚ್ಚಾಟನೆ ಮಾಡಿದ್ದಾರೆ. ಆದ್ರೆ ಅವರು ಅವರು ಈಗಲೂ ಕೂಡ ಆ ಕ್ಷೇತ್ರದ ಜನತೆ ಅವರ ಜೊತೆಗಿದ್ದಾರೆ. ಈ ಬಂದಿರೋದು ಕೂಡ ತನಗೆ ಪಂಚಾಮೃತ ಅನ್ನುವಂಥದ್ದನ್ನ ಕೂಡ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರ ಮುಂದಿನ ನಿರ್ಣಯವನ್ನ ಮುಂದಿನ ದಿನದಲ್ಲಿ ತಿಳಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ.